ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಾಡ್ತಿರುವಂತ ರೆಸಿಪಿ SUMMER SPECIAL ಅಂತ ಹೇಳ್ಬೋದು. ಸೊ ಸಮ್ಮರ್ ಅಂದ ತಕ್ಷಣ ನಮಗ್ ನೆನಪಾಗೋದೇ ಮಾವಿನ ಹಣ್ಣು. ಯಾಕಂದ್ರೆ ಸಮ್ಮರ್ದ ಸೀಸನಲ್ ಫ್ರೂಟೇ ಮಾವಿನ ಹಣ್ಣು. ಸೊ ಹಾಗಾಗಿ ನಾನಿವಾಗ ಮಾವಿನ ಹಣ್ಣನ್ನ ಬಳಸಿ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ನಾವು ಮಾವಿನಕಾಯಿ ಶಿಖರಣೆ ಅಂತ ಹೇಳ್ತೀವಿ. ಸೊ ಅದನ್ನ ಹೇಗ್ ಮಾಡ್ತೀನಿ, ಅದ್ ಹೇಗ್ ರೆಸಿಪಿ ಬರುತ್ತೆ ಅಂತಂದು ನೀವೇ ನೋಡುವಂತ್ರಿ. ಸೊ ಅಂಡ್ ಇದನ್ನ ಡೆಫಿನೆಟ್ಲಿ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡ್ಲೇಬೇಕು, ತುಂಬಾ ಚೆನ್ನಾಗ್ ಬರುತ್ತೆ ರೆಸಿಪಿ. ಸೊ ಅದು ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ. ಓಕೆ, ಫಸ್ಟಿಗೆ ಎರಡು ಪಾತ್ರೆನ ತಗೋಬೇಕು. ಅಂಡ್ ನಂತರ ನಾನು ಎರಡು ಹಣ್ಣನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಸೊ ಇವಾಗ ಆ ಹಣ್ಣಿಂದು ಮುಂದಿನ ಭಾಗವನ್ನ ಕಟ್ ಮಾಡ್ಕೊಂಡು ನಾವ್ ಇಟ್ಕೋಬೇಕಾಗತ್ತೆ. ಅದು ಬ್ಲಾಕ್ ಕಲರ್ ಇರುತ್ತಲ್ಲ. ಓಕೆ, ಇವಾಗ ನಾನೀಗ ಇದನ್ನ ಕಟ್ ಮಾಡಿದೀನಿ. ಇವಾಗ ನಾವು ಈಗ ಆ ಹಣ್ಣಿನ ರಸವನ್ನ ಸಪ್ರೇಟ್ ಮಾಡ್ಬೇಕು. ಸೊ ಹಾಗಾಗಿ ಫಸ್ಟ್ ನಾನು ಕೈಯಿಂದಾನೇ ಮೊದಲು ಸಿಪ್ಪೆನ ತೆಗೆದ್ ಬಿಡ್ತೀನಿ. ಓಕೆ, ನಂತರ ಆಮೇಲೆ ನಾವ್ ಅದಕ್ಕೆ ಕೇರ್ ಬೀಜ ಅಂತೀವಿ. ಸೊ ಅದಕ್ಕೂ ಹಣ್ಣು ತುಂಬಾ ಇದಿರುತ್ತಲ್ಲ, ಸೊ ಅದನ್ನು ಕೈಯಿಂದ ಸಪ್ರೇಟ್ ಮಾಡ್ತಿದ್ದೀನಿ. ಆಮೇಲೆ ಆ ಸಿಪ್ಪೆಲಿರುವಂತ ಹಣ್ಣು ಕೂಡ ನಾ ಈ ತರ ಹಿಂಗ ಕೈಯಿಂದಾನೇ ಕ್ಲೀನ್ ಮಾಡ್ಕೋಬೇಕು. ಸೊ ಇವಾಗ ನಾನು ಎರಡನೇ ಹಣ್ಣನ್ನು ಅದೇ ರೀತಿನೇ ಹಣ್ಣಿನ ರಸವನ್ನ ಸಪ್ರೇಟ್ ಮಾಡ್ತಿದ್ದೀನಿ. ಓಕೆ, ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ನೀರ್ ಸೇರಿಸ್ಕೊಂಡು ಆ ಸಿಪ್ಪೆ ಹಾಗೂ ಬೀಜದಲ್ಲಿರುವಂತಹ ಹಣ್ಣಿನ ಅಂಶನ ನಾವು ಸಪ್ರೇಟ್ ಮಾಡ್ಬೇಕು. ಸೊ ಇವಾಗ ಇಲ್ಲಿ ನೋಡ್ತಿರ್ಬೋದು ನಾವು ಆ ಗೇರ್ ಬೀಜದಲ್ಲಿ ಸ್ವಲ್ಪನೇ ನೀರ್ ಹಾಕಿ ಒಂದ್ ಸ್ವಲ್ಪ ಅದನ್ನ ಸ್ಕ್ವೀಸ್ ಮಾಡ್ಬೇಕು ಆ ಹಣ್ಣಿನ ಬೀಜವನ್ನ. ಹಾಗ್ ಮಾಡೋದ್ರಿಂದ ಆ ಬೀಜದಲ್ಲಿರುವಂತಹ ಹಣ್ಣಿನ ಅಂಶ, ರಸ ಗಿಸ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ.
ಓಕೆ, ಇವಾಗ ಸಿಪ್ಪೆನೂ ಅದೇ ರೀತಿನೇ ಮಾಡ್ಬೇಕು. ಸ್ವಲ್ಪನೇ ಸ್ವಲ್ಪ ನೀರ್ ಹಾಕೊಂಡು ಆ ಸಿಪ್ಪೆನ ಈ ತರ ಎಲ್ಲ ಮೀನ್ಸ್ ಕೈಯಲ್ಲೆಲ್ಲ ಕಿವುಚ್ಕಿದ್ರೆ ನಾವು ಅದ್ರಲ್ಲಿರುವಂತ ಹಣ್ಣಿನ ಅಂಶ, ಹಣ್ಣಿನ ರಸ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಆಮೇಲೆ ಇದರಿಂದ ವೇಸ್ಟ್ ಆಗಂಗಿಲ್ಲ. ನಾವು ಸುಮ್ನೆ ಈಗ ಇಷ್ಟೊಂದು ಹಣ್ಣಿರುತ್ತೆ, ಸಿಪ್ಪೆನಲ್ಲೇ ಉಳ್ಕೊಂಡಿರುತ್ತೆ, ವೇಸ್ಟ್ ಮಾಡೋಕಿನ್ನ ಈ ತರ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಅದ್ರಲ್ಲಿರುವಂತ ಸಿಪ್ಪೆನಲ್ಲಿರುವಂತ ಹಣ್ಣಿನ ಅಂಶನ ನೀಟಾಗಿ ನಾವು ಈ ತರ ಸಪ್ರೇಟ್ ಮಾಡ್ಬೇಕು. ಓಕೆ, ನೀವಿಲ್ಲಿ ನೋಡ್ತಿರ್ಬೋದು, ಈಗ ಸಿಪ್ಪೆದು ಮಾಡಿದೆ. ಸೊ ನಾನು ಇನ್ನೊಂದ್ಸಲ ಮಾಡ್ಕೋತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು ನೀರು, ಅದು ರಸ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನಾನಿವಾಗ ಆ ಹಣ್ಣಿನ ರಸವನ್ನ ತಕೊಂಡೆ ನಾನು. ಸೊ ನೀವೀಗ ಇಲ್ಲಿ ನೋಡ್ತಿರ್ಬೋದು. ಸೊ ಇವಾಗ ನಾನು ಇದಕ್ಕೆ ಸಕ್ಕರೆ ಹಾಕೊಳ್ತಿದ್ದೀನಿ. ನಾನು 2 ಹಣ್ಣು ತಗೊಂಡಿರೋದ್ರಿಂದ ಹಣ್ಣಿನ ಮೇಲೆ ಡಿಪೆಂಡ್. ಇವು ಹಣ್ಣುಗಳು ತುಂಬಾ ಸ್ವೀಟ್ ಇದ್ವು. ಸೊ ಹಾಗಾಗಿ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕೊಳ್ತಿದ್ದೀನಿ. ಕೆಲವೊಂದ್ ಹಣ್ಣುಗಳು ಸಪ್ಪೆ ಸಪ್ಪೆ ಇರುತ್ತೆ. ಸೊ ಹಾಗಿದ್ದಾಗ ನೀವು 1 ಕಪ್ ಆಗುವಷ್ಟು ಹಾಕೋಬಹುದು. ಆಮೇಲೆ ತುಂಬಾ ಜಾಸ್ತಿ ಸಕ್ಕರೆನೂ ಒಮ್ಮಕ್ಲೆ ಹಾಕೋಬೇಡಿ, ಯಾಕಂದ್ರೆ ತುಂಬಾ ಸಿಹಿ ಆಗ್ಬಿಟ್ರೆ ತಿನ್ನಕ್ಕಾಗಲ್ಲ. ಇನ್ನ ಸ್ವಲ್ಪ ಹಾಕೊಳ್ಳಿ, ಬೇಕಾದ್ರೆ ನೀವು ಮತ್ತೆ ಬೇಕಾದ್ರೆ ಸೇರಿಸ್ಕೊಂಡ್ರೆ ನಡೆಯುತ್ತೆ. ಸೊ ಇವಾಗ ನಾನು ಏಲಕ್ಕಿ ಪುಡಿನ ಹಾಕೊಂಡೆ, ಒಂದ್ 2-3 ಏಲಕ್ಕಿನ ಸಣ್ಣದಾಗಿ ಜಜ್ಜಿಟ್ಕೊಂಡಿದ್ದೆ. ಸೊ ಇವಾಗ ಅದನ್ನ ಹಾಕೊಂಡೇನಿ. ಈಗ ಸಕ್ಕರೆ ಕರ್ಗೋ ತನಕನೂ ನಾವು ಸೌಟ್ ತಗೊಂಡು ಅಳ್ಳಾಡ್ಸ್ತಿರ್ಬೇಕು. ಸೊ ಇವಾಗ ನೋಡಿ, ಇವಾಗ ನಾ ಮುಂಚೆ ಸ್ವಲ್ಪ ಹಾಕೊಂಡಿದ್ದೆ, ಆಮೇಲೆ ಬೇಕಾದ್ರೆ ನಾವು ಟೇಸ್ಟ್ ನೋಡಿ ಇನ್ನೂ ಸ್ವಲ್ಪ ಸಕ್ಕರೆ ಹಾಕೋಬಹುದು. ಸೊ ಇವಾಗ ಇದು ಶ್ರೀಕರ್ಣೆ ರೆಡಿ ಆಗಿದೆ. ಸೊ ಈಗ ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಕಲರ್ ನೋಡಿ, ನೋಡ್ತಿದ್ರೆ ಹಿಂಗೆ ಕುಡಿಬೇಕು ಅನಿಸ್ತಿದೆ ನನಗಂತೂ, ತುಂಬಾ ಸಖತ್ತಾಗಿದೆ. ಸೊ ನೀವು ಇದನ್ನ ಮನೆಯಲ್ಲಿ ಇದೇ ತರ ನೀವು ಒಂದ್ಸಲ ಪ್ರಯತ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಅಂಡ್ ಸೀಸನಲ್ ಫ್ರೂಟ್ ಕೂಡ, ಸೀಸನಲ್ ಫ್ರೂಟ್ ನ ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದು. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ and subscribe to my YouTube channel.